ಇವತ್ತು ಜನರಿಗೆ ನಾನು ಏನೆಲ್ಲ ಹೇಳಕ್ಕೆ ಹೊರಟಿನಪ್ಪ ಅಂದರೆ, ಬೆಳ್ಳಿ, ಬಂಗಾರ, ವಜ್ರ ಎಲ್ಲರಿಗೆ ಹಾಕೋಬೇಕಂತ ಇಷ್ಟ. ಆದರೆ ಅಂಥ ವಸ್ತು ಎದರಿಂದ ಉತ್ಪನ್ನ ಆಗುತ್ತೆ ಅನ್ನೋದು ನಿಮಗೆ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಓದಿಡೋದಲ್ಲಿ ಮೊಟ್ಟ ಮೊದಲ ಬಾರಿ ನೀರು ಎಲ್ಲಿಂದ ಉತ್ಪನ್ನ ಆಗುತ್ತೆ, ಏ ಆ ರೀತಿ ಉತ್ಪನ್ನ ಆಗುತ್ತೆ ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಟ್ಟಿನಿ. ಆದರೆ ಆ ರೀತಿ ಒಳ್ಳೆ ಆತ್ಮಲಿಂತ್ರ ನಾವು ಬೆಳೆ ಅಮೃತ ಪಡ್ಕೊಂಡ್ಮೇಲೆ ದೇವರ ಅಮೃತ ತಲೆ ಹೋಗಬೇಕು. ದೇವರ ಅಮೃತ ತಲೆ ಹೋಗಿ ಅಲ್ಲೇ ಯಾರು ಗುರುಗಳು ಇರ್ತಾರಪ್ಪ ಅಂದರೆ ದೇವರಾಜ ಗುರುಗಳು ನಮಗೆ ಗುರುಗಳಾಗಿರ್ತಾನೆ. ಆವಾಗ ಅವರು ನಮಗೆ ಏನು ಬೇಕು, ವಿದ್ಯಾ, ಬುದ್ಧಿ, ಪಾಠ, ವಿದ್ಯೆ ಹ್ಯಾಂಗೆ ಮಾಡಬೇಕು, ಎಲ್ಲ ರೀತಿ ದೇವತೆಗಳಾದಮೇಲೆ ಹೆಂಗೆ ಹ್ಯಾಂಗಿರಬೇಕು, ಹ್ಯಾಂಗಿಲ್ಲ ಅನ್ನೋದು ನಮಗೆಲ್ಲ ತಿಳಿಸ್ಕೊಡ್ತಾನೆ. ತಿಳಿಸಿ ದೇವರ ಅಮೃತದಲ್ಲೇ ತಪಸ್ಸಿಗೆ ಕುಂದಿರ್ಸ್ತಾನೆ. ಅದು ಒಳ್ಳೆಯ ಆತ್ಮವಿಚಾರವಾಗಿ ನಾವು ದೇವರ ಅಮೃತವನ್ನು ಪಡ್ಕೊಂಡ್ರೆ ಅದು ದಕ್ಕತ್ತೆ. ಒಂದೇಳೆ ನಮಗೆ ಆತ್ಮವಿಚಾರ ಮತ್ತು ಏನಾರ ಸ್ವಲ್ಪ ಚಂಚಲ ಇತ್ತಂದರೆ ಅದು ಬೆಳೆ ಆಗ್ಬಿಡುತ್ತೆ. ನಾವು ಆ ಕೊಳ್ಳಿಗೆ ಅಲ್ಲಿ ಹಾಕಿದ್ರೆ ಬೆಳೆ ಆಗ್ಬಿಡುತ್ತೆ, ಮತ್ತು ಮುತ್ತುಗಳಾಗ್ಬಿಡ್ತವೆ, ಆ ರೀತಿ ಬೆಳೆ ಆಗ್ಬಿಡುತ್ತೆ. ಒಂದೇಳೆ ಅದು ಒಳ್ಳೆ ಆತ್ಮವಿಚಾರದಿಂದ ದೇವರ ಅಮೃತ ಪಡ್ಕೊಂಡ್ಮೇಲೆ ಶಾಶ್ವತ ದೇವರ ಅಮೃತ ತಲೆ ಹೋಗಬೇಕು. ಶಾಶ್ವತ ದೇವರ ಅಮೃತ ತಲೆ ಅಲ್ಲಿ ಗುರುಗಳು ಯಾರು ಇರ್ತಾರಪ್ಪ ಅಂದರೆ ಸೃಷ್ಟಿಕರ್ತ ಇರ್ತಾನೆ. ಆವಾಗ ಅಲ್ಲಿ ಹೋದ್ಮೇಲೆ ಸೃಷ್ಟಿಕರ್ತ ಘೋರವಾದ ವಿದ್ಯಾ ಬುದ್ಧಿ ಭಾಳ ಸ್ಟ್ರಾಂಗಾಗಿ ಕಲಿಸ್ತಾನೆ. ಆವಾಗ ಆತ ಏನೆಲ್ಲ ಕಲಿಸ್ಬೇಕು ಕಲಿಸ್ಕಾಸಿ ಮತ್ತು ಶಾಶ್ವತ ದೇವರ ಅಮೃತದಲ್ಲೇ ತಪಸ್ಸಿಗೆ ಕುಂದಿರ್ಸ್ತಾನೆ. ಕುಂತ ಮೇಲೆ ಅದು ಘೋರವಾದ ತಪಸ್ಸು ಮಾಡಬೇಕದು, ಸಣ್ಣ ತಪಸ್ಸಲ್ಲ. ತಪಸ್ಸು ಮಾಡಿ ನಾವು ಶಾಶ್ವತ ದೇವತೆಗಳ ಆಗ್ಬೇಕನ್ನೋದು ನಮ್ಮ ಆತ್ಮವಿಚಾರ ಇತ್ತಂದರೆ ಅದು ದೇವರ ಅಮೃತ ದಕ್ಕ ಬಿಡುತ್ತೆ. ಒಂದೇಳೆ ಇನ್ನು ಏನಾರ ನಮ್ಮಲ್ಲಿ ಗೊಂದಲ ಇತ್ತಂದರೆ ಅಲ್ಲೇ ಏನಾಗುತ್ತಪ್ಪ ಅಂದರೆ ದೇವರ ಅಮೃತ ಪಡ್ಕೊಂಡಾಗ ಹೊತ್ನಾಗ ನಮಗೆ ಬಾಯಾಗ ಹೋಗಲ್ಲ, ಆ ಕೈಯಲ್ಲಿ ಇರುತ್ತೆ. ಆದರೆ ಅದು ಬಂಗಾರ ಮತ್ತು ವಜ್ರ ಅದು ಆಗ್ಬಿಡುತ್ತೆ ಅಲ್ಲಿ. ಆ ರೀತಿ ನಾವು ದೇವತೆಗಳಾಗಬೇಕಂದ್ರೆ ಮೂರ ಹಂತ ಹೋಗ್ಬೇಕು. ಫಸ್ಟಿಗ ಬೆಳೆ ಅಮೃತ ಪಡ್ಕೋಬೇಕು, ಆಮೇಲೆ ದೇವರ ಅಮೃತ ಪಡ್ಕೋಬೇಕು, ಆಮೇಲೆ ಶಾಶ್ವತ ದೇವರ ಅಮೃತ ಪಡ್ಕೋಬೇಕು. ಮತ್ತು ಅವೆಲ್ಲ ಪಡಿಲಿಕ್ಕಂದ್ರೆ ನಿಮಗೆಲ್ಲ ಗೊತ್ತಿದೆ, ನಾನು ಹೇಳ್ದಂಗೆ ಬೆಳೆ ಅಮೃತ ಪಡ್ಕೊಳ್ಳಿಕ್ಕಂದ್ರೆ ನೀರಾಗತ್ತೆ, ದೇವರ ಅಮೃತ ಪಡ್ಕೊಳ್ಳಿಕ್ಕಂದ್ರೆ ಬೆಳೆ ಆಗಿಬಿಡುತ್ತೆ. ದೇವರ ಶಾಶ್ವತ ದೇವರ ಅಮೃತ ಪಡ್ಕೊಳ್ಳಿಕ್ಕಂದ್ರೆ ಅದು ಬಂಗಾರ ವಜ್ರ ಅದು ಆಗುತ್ತೆ. ಈ ರೀತಿ ನಾವು ನಮ್ಮ ದೇವಲೋಕದಲ್ಲಿ ಇಲ್ಲೇ ಗುಡ್ಡ ಕಲ್ಗುಡ್ಡ.